Welcome to SiddhashreeGK channel. ಇವತ್ತಿನ ದಿನ ನಾವು ಕನ್ನಡ ಬೋಧನಾ ಶಾಸ್ತ್ರದಲ್ಲಿ ಬರುವ ಅತಿ ಇಂಪಾರ್ಟೆಂಟ್ ಪ್ರಶ್ನೆಗಳ ಕುರಿತು ಈ ಒಂದು ದಿನ ನಾವು ಚರ್ಚಿಸೋಣ. ಸೊ ಯಾರೆಲ್ಲ ಈ ಒಂದು ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಸೊ ಇಲ್ಲಿ ನಾವು ಇವತ್ತಿನ ದಿನ ಹದಿನೈದು ಪ್ರಶ್ನೆಗಳ ಕುರಿತು ಚರ್ಚೆ ಮಾಡೋಣ. ಸೊ ನಾನು ಹಲವಾರು ವಿಡಿಯೋಗಳನ್ನು ಈ ಕನ್ನಡ ಬೋಧನಾ ಶಾಸ್ತ್ರದ ಮೇಲೂ ಸಹ ಮಾಡಿದ್ದೇನೆ. ನಿಮಗೆ ಇಷ್ಟ ಇದ್ದರೆ ಹೋಗಿ ಆ ಎಲ್ಲ ಕ್ಲಾಸ್ಗಳು ಸಹ ನೋಡ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿ ಸ್ಟಾರ್ಟ್ ಮಾಡೋಣ ಬರ್ರಿ. ಮೊದಲನೇ ಕ್ವಶನ್ಸ್ ಬಂದು ಉತ್ತಮ ಮೌಖಿಕ ಅಭಿವ್ಯಕ್ತಿ ಕೌಶಲ್ಯಕ್ಕೆ ವ್ಯತಿರಿಕ್ತವಾದದ್ದು. ಸೊ ನಾವು ಯಾವಾಗ ಭೀ ಕ್ವಶನ್ಸ್ ಓದುವಾಗ ಏನು ನೋಡ್ಬೇಕಂದ್ರೆ ಅಲ್ಲಿ ಪಾಸಿಟಿವ್ನು ಕೊಟ್ಟಿರ್ತಾರೆ, ಕ್ವಶನ್ಸ್ನಲ್ಲಿ ನೆಗೆಟಿವ್ನು ಕೊಟ್ಟಿರ್ತಾರೆ. ಸೊ ಹಾಗಾಗಿ ಇಲ್ಲಿ ಇಲ್ಲಿ ಕ್ವಶನ್ಸ್ನಾಗ ಏನು ಬಂದದಂದರೆ ಉತ್ತಮ ಮೌಖಿಕ ಅಭಿವ್ಯಕ್ತಿ ಕೌಶಲ್ಯಕ್ಕೆ ವ್ಯತಿರಿಕ್ತವಾದದ್ದು ಅಂದರೆ ವಿರುದ್ಧವಾಗಿದ್ದು ಅಂತ ಕೇಳಾರಿಲ್ಲಿ. ಸೊ ಮೌಖಿಕ ಅಂದಾಗ ಏನು ಬರ್ತದೆ ಅಲ್ಲಿ ನಾವು ಮಾತನಾಡುವ ಕೌಶಲ್ಯಕ್ಕೆ ರಿಲೇಟೆಡ್ ಆಗಿ ಇರ್ತದೆ. ಸೊ ನಾವು ಭಾಷಾ ಬೋಧನೆಯಲ್ಲಿ ನಾಲ್ಕು ಕೌಶಲ್ಯಗಳನ್ನು ನೋಡೀವಿ: ಆಲಿಸುವಿಕೆ, ಮಾತನಾಡುವಿಕೆ, ಓದುವಿಕೆ ಮತ್ತು ಬರೆಯುವಿಕೆ. ಸೊ ಇಲ್ಲಿ ಮಾತನಾಡುವಿಕೆ ಅಭಿ ಕೌಶಲ್ಯಕ್ಕೆ ವಿರುದ್ಧವಾದದ್ದು ಯಾವುದಂದರೆ ಇದು ಧ್ವನಿ ಏರಿಳಿತ, ಅದಕ್ಕೂ ಈ ಒಂದು ಮಾ ಮಾತುಗಾರಿಕೆ ಲಕ್ಷಣನೇ ಅದ. ಮತ್ತು ಸ್ಪಷ್ಟ ಉಚ್ಚಾರ ಕೂಡ ಅದರಲ್ಲಿ ಬರ್ತದ. ಮತ್ತು ನಿಲುಗಡೆ ಪಾಲನೆ ಅಂದರೆ ಒಂದು ಸೆಂಟೆನ್ಸ್ ಮುಗಿದ್ಮೇಲೆ ಒಂದು ಫುಲ್ ಸ್ಟಾಪ್ ಇದ್ದಲ್ಲಿ ನಾವು ಅಲ್ಲಿ ಏನು ಮಾಡ್ತೀವಿ, ನಿಲುಗಡೆ ಮಾಡ್ತೀವಿ. ನಿಲ್ದಾನೆ ಓದ್ರು ಅದಕ್ಕೆ ಏನು ಭೀ ಸೆಂಟೆನ್ಸ್ಗೆ ಅರ್ಥನೇ ಇರಂಗಿಲ್ಲ. ಸೊ ಹಾಗಾಗಿ ಇಲ್ಲಿ ನಮ್ಗೆ ಯಾವ್ದು ವ್ಯತಿರಿಕ್ತ ಆಗಿರ್ತದ, ಹಿಮ್ಮರಳುವಿಕೆ. ಯಾಕಂದ್ರೆ ನಾವು ಒಂದು ಸೆಂಟೆನ್ಸ್ ಮತ್ತೆ ಮತ್ತೆ ಓದಿದಾಗ ಅಲ್ಲಿ ಆ ಕೌಶಲ್ಯಕ್ಕೆ ಒಂದು ಕರೆಕ್ಟಾದ ಒಂದು ವ್ಯಾಲ್ಯೂ ಇರಂಗಿಲ್ಲ. ಸೊ ಹಾಗಾಗಿ ನಾವು ಹಿಮ್ಮರಳುವಿಕೆ ಇಲ್ಲಿ ಏನು ಸ ತಪ್ಪಾದ ಉತ್ತರ ಅಂತಲೇ ಹೇಳ್ಬೋದು. ಅಂದರೆ ಇದಕ್ಕೆ ಸರಿಯಾದ ಉತ್ತರ ವ್ಯತಿರಿಕ್ತವಾದದ್ದು ಹಿಮ್ಮರಳುವಿಕೆ. ಸೆಕೆಂಡ್ ಬಂದ್ಬಿಟ್ಟು ವಿದ್ಯಾರ್ಥಿಯ ಉಗ್ಗುವಿಕೆ ಮತ್ತು ತೊದಲುವಿಕೆಗೆ ಮುಖ್ಯ ಕಾರಣ. ಸೊ ಇದು ಕೂಡ ಮಾತುಗಾರಿಕೆ ಕೌಶಲ್ಯ ಮೇಲೇ ಕೇಳಿರೋ ಪ್ರಶ್ನೆ ಆಗಿರ್ತದೆ. ಸೊ ಈಗ ಸಮ್ಟೈಮ್ಸ್ ಕೆಲವೊಂದು ಹುಡುಗರು ಏನು ಮಾಡ್ತಾವಂದ್ರೆ ಮಾತಾಡುವಾಗ ಹಲವಾರು ತೊದಲುವಿಕೆ ಮತ್ತು ಮಾತಾಡುವಾಗ ಅವರಲ್ಲಿ ಭಯ ಕಾಣಿಸ್ಕೊಳ್ತದೆ. ಸೊ ಯಾಕಂತೇಳಿ ಇಲ್ಲಿ ಯಾಕಂತ ಮುಖ್ಯ ಕಾರಣ ಏನು ಅವ್ರು ಆ ಒಂದು ತೊದಲುವಿಕೆಗೆ ಅಂತಂದರೆ, ಫಸ್ಟ್ ಬಂದುಬಿಟ್ಟು ಪದ ಸಂಪತ್ತಿನ ಕೊರತೆ, ಸಾಂದರ್ಭಿಕ ಪದಗಳನ್ನು ಬಳಸದಿರುವುದು, ಧ್ವನ್ಯಾಂಗಗಳಲ್ಲಿ ಕಂಡುಬರುವ ದೋಷಗಳು, ವಚನ, ಕಾಲ ಮತ್ತು ಲಿಂಗಗಳನ್ನು ಗಮನಿಸದೇ ಇರುವುದು. ಸೊ ನಾವಿಲ್ಲಿ ಮೇನಾಗಿ ಏನು ನೋಡಬೇಕು, ತೊದಲುವಿಕೆ ಅಂತಂದಾಗ ಇಲ್ಲಿ ಸಂಪತ್ತಿನ ಕೊರತೆ ಇರತ್ತೆ. ಮಾತು ಯಾಕೆ ತೊದಲಾಡ್ತಾರೆ ಅಂದಾಗ ಅಲ್ಲಿ ಯಾವುದೇ ಒಂದು ಸಾಂದರ್ಭಿಕ ಪದಗಳು ಬಳಸದೇ ಇರುವುದು, ಪದ ಸಂಪತ್ತಿನ ಕೊರತೆ ಈ ಥರ ಇರಂಗಿಲ್ಲ. ಅವರಲ್ಲಿ ಏನಂತಂದರೆ ಅದು ಹುಟ್ಟಿದಿಂದನೇ ಅಂದರೆ ಧ್ವನ್ಯಾಂಗಗಳಲ್ಲಿ ದೋಷಗಳು ಕಂಡುಬರ್ತಾವೆ. ಅಂದರೆ ಮಾತಾಡುವಾಗ ತೊದಲು ನುಡು ತೊದಲು ಮಾತಾಡೋದು ಅಥವಾ ಶ್ರವಣ ದೋಷ, ಮಾತಿನ ದೋಷ, ಈ ರೀತಿಯಾಗಿ ಅವರಲ್ಲಿ ಕಂಡುಬರುವ ದೋಷದಿಂದ ಈ ಒಂದು ಮಕ್ಕಳು ಏನು ಮಾಡ್ತಾವ, ಉಗ್ಗುವಿಕೆ ಮತ್ತು ತೊದಲುವಿಕೆಗೆ ಕಾರಣ ಆಗ್ತಾವ ಅಂತಲೇ ಹೇಳ್ಬೋದು. ಹಾಗಾಗಿ ಉತ್ತರ ಬಂದ್ಬಿಟ್ಟು ಥರ್ಡ್ ಒನ್.
ಮಸ್ಟ್ ಮತ್ತು ಇದು ಕೂಡ ಮಾತುಗಾರಿಕೆ ಮೇಲೆ ಕೇಳಿದ್ದಾರೆ. ಉತ್ತಮ ಮಾತುಗಾರಿಕೆಯ ಲಕ್ಷಣಗಳಲ್ಲಿ ಇದು ಅನಪೇಕ್ಷಿತ ಲಕ್ಷಣ. ಸೊ ಇಲ್ಲೂ ಸಹ ನೆಗೆಟಿವ್ ಕೇಳಿದ್ದಾರೆ. ಅಂದರೆ ಅನಪೇಕ್ಷಿತ ಅಂದರೆ ಅದಕ್ಕೆ ವಿರುದ್ಧವಾಗಿದ್ದು, ಅಂದರೆ ಅದು ಆಗಿರಂಗಿಲ್ಲ ನೋಡ್ರಿ ಅದು. ಈಗ ಉದ್ದೇಶಪೂರ್ವಕವಾಗಿ ಮಾನಸಿಕ ಸಿದ್ಧತೆಯಿಂದ ಮಾತನಾಡುವುದು ಇದು ಕರೆ ಸರಿಯಾದ ಉತ್ತರ. ಯಾಕಂದರೆ ಇದು ಮಾತುಗಾರಿಕೆ ಲಕ್ಷಣ ಆಗಿರ್ತದೆ. ಮತ್ತು ನಿರ್ಗಳವಾಗಿ ಮತ್ತು ಭಾವಪೂರ್ಣವಾಗಿ ಮಾತಾಡುವ ಮಾತನಾಡುವ ಕೌಶಲ್ಯದಲ್ಲಿ ಲಕ್ಷಣ ಏನು ಹೇಳ್ತದ? ನಿರ್ಗಳವಾಗಿ, ಸ್ಪಷ್ಟವಾಗಿ, ಭಾವಪೂರ್ಣವಾಗಿ ಮಾತನಾಡಬೇಕು. ಫಸ್ಟ್ ಒನ್ನು ಥರ್ಡ್ ಒನ್ನು ಸಹ ಸರಿಯಾದ ಉತ್ತರ. ಥರ್ಡ್ ಒನ್ ಫೋರ್ತ್ ಒನ್ ನೋಡ್ರಿ, ಧ್ವನಿ ಏರಿಳಿತ ಮತ್ತು ನಿಲುಗಡೆಯನ್ನು ಅನುಸರಿಸುವುದು. ಸೊ ಇದು ಕೂಡ ಕರೆಕ್ಟ್ ಆಗಿರ್ತದೆ. ಇವೆಲ್ಲವೂ ಕೂಡ ಮಾತುಗಾರಿಕೆ ಲಕ್ಷಣ. ಸೊ ಹಾಗಾದರೆ ಯಾವ್ದು ಲಕ್ಷಣ ಆಗಂಗಿಲ್ಲ ಇದ್ರದ್ದು ಅಂದರೆ ಮಾತಿನಲ್ಲಿ ಪದೇ ಪದೇ ಹಿಮ್ ಇಲ್ಲಿ ಹೆಮ್ಮರಳುವಿಕೆ ಆಗ್ಯದ, ಇದು ಹಿಮ್ಮರಳುವಿಕೆ ಮಾಡ್ಕೊಡ್ರಿ. ಸೊ ಮಾತಿನಲ್ಲಿ ಮ ಕೆ ರಿಪೀಟ್ ರಿಪೀಟ್ ಆದಾಗ ಅದೇನಾಗ್ತದೆ, ಇದು ಉತ್ತಮ ಮಾತುಗಾರಿಕೆ ಲಕ್ಷಣ ಆಗಂಗಿಲ್ಲ. ಸೊ ಸರಿಯಾದ ಉತ್ತರ ಸೆಕೆಂಡ್ ಒನ್. ಫೋರ್ತ್ ಒನ್ ನೋಡ್ರಿ, ಧ್ವನಿ ಮತ್ತು ಮಾನಸಿಕ ಕ್ರಿಯೆಯನ್ನು ಬಿಂಬಿಸುವ ಭಾಷಾ ಕೌಶಲ್ಯ. ಸೊ ಇಲ್ಲಿ ಧ್ವನಿ ಮತ್ತು ಮಾನಸಿಕ, ಧ್ವನಿ ಅಂತ ಬಂದಾಗ ನಮಗೆ ಮತ್ತೆ ಏನು ಬರಬೇಕು ಇಲ್ಲಿ? ಧ್ವನಿ ಮತ್ತು ಮಾನಸಿಕ ಈ ಕೇಳು ಕೇಳಿಸ್ಕೊಂಬತ್ತೀವಲ್ಲ, ಸೊ ಅದಕ್ಕೆ ರಿಲೇಟೆಡ್ ಆಗಿರ್ತದೆ. ಸೊ ಹಾಗಾಗಿ ಇಲ್ಲಿ ಬರವಣಿಗೆ ಕೌಶಲ್ಯ ಆಗಂಗಿಲ್ಲ, ಅರ್ಥ ಗ್ರಹಿಸುವ ಕೌಶಲ್ಯ ಆಗಂಗಿಲ್ಲ, ಆಲಿಸುವಿಕೆಯೂ ಆಗಂಗಿಲ್ಲ. ಯಾಕಂದರೆ ಧ್ವನಿ ಅಂದರೆ ಧ್ವನಿ ಅಂತಂದಾಗ ಎಲ್ಲಿ ಬರ್ತದೆ? ಬರವಣಿಗೆ ಬರ ಬರೆಯುವಾಗ ಏನು ಭೀ ಧ್ವನಿ ಇರಂಗಿಲ್ಲ, ಕೇಳಿಸ್ಕೊಳ್ಳುವಾಗ ಕಿವಿ ಅಷ್ಟೇ ನಮ್ಗೆ ಹೆಲ್ಪ್ ಆಗ್ತದೆ. ಸೊ ಅರ್ಥ ಅರ್ಥ ಮಾಡ್ಕೊಳ್ಬೇಕಿತ್ತಂದ್ರೆ ಕೂಡ ನಾವು ಮಾನಸಿಕ ಕ್ರಿಯೆಯನ್ನು ಅಷ್ಟೇ ಯೂಸ್ ಮಾಡ್ತೀವಿ. ಬಟ್ ಓದುವಾಗ ನಾವು ಏನು ಯೂಸ್ ಮಾಡ್ತೀವಿ? ಧ್ವನಿಯನ್ನು ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಇಲ್ಲಿ ಉತ್ತರ ಬಂದುಬಿಟ್ಟು ಫೋರ್ತ್ ಒನ್ನು ಸರಿಯಾದ ಆನ್ಸರ್ಸು. ನೆಕ್ಸ್ಟ್, ಕ್ರಮವಾದ ಬರವಣಿಗೆಯನ್ನು ಕಲಿಸುವ ಮುಂಚೆ ಚಿತ್ರಗಳನ್ನು ಬರೆಯುವುದನ್ನು ಕಲಿಯಿರಿ ಎಂದು ಹೇಳಿದವರು. ಸೊ ಕೆಲವೊಂದು ಸಾರಿ ಟಿ ಟಿನಲ್ಲಿ ಈ ವಾಕ್ಯಗಳ ಮೇಲೂ ಸಹ ಒಂದು ಪ್ರಶ್ನೆ ಬರ್ತದೆ. ಅಂದರೆ ಒಂದು ವಾಕ್ಯ ಕೊಟ್ಟು ಇದನ್ನು ಯಾರು ಹೇಳಿದವರು ಅಂತ. ಸೊ ವಾಕ್ಯಗಳ ಮೇಲೂ ಸಹ ನಾವು ಒಂದು ಕ್ಲಾಸ್ ಮಾಡೀನಿ, ನಿಮ್ಗೆ ಇಷ್ಟ ಇದ್ದರೆ ನೋಡಿರಿ. ಸೊ ಕ್ರಮವಾದ ಬರವಣಿಗೆಯನ್ನು ಕಲಿಸುವ ಮುಂಚೆ ಚಿತ್ರ ಬಿಡಿಸುವುದನ್ನು ಮಕ್ಕಳಿಗೆ ಕಲಿಸುವುದಂತ ಯಾರು ಹೇಳ್ಯಾರಂತಂದರೆ ಡೈರೆಕ್ಟಾಗಿ ಹೇಳ್ತೀನಿ, ಉತ್ತರ ಬಂದುಬಿಟ್ಟು ಉತ್ತರ ಬಂದುಬಿಟ್ಟು ಮಹಾತ್ಮ ಗಾಂಧೀಜಿಯವರು ಮೊದಲನೇ ಈ ಈ ಒಂದು ವಾಕ್ಯವನ್ನು ಕೊಟ್ಟರು ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಮಾತು, ಓದು ಮತ್ತು ಬರಹ ಉತ್ತಮವಾಗಬೇಕಾದರೆ ಈ ಕೌಶಲ್ಯ ಬಲಗೊಳ್ಳಬೇಕು. ಇಲ್ಲಿ ನೋಡ್ರಿ, ಮಾತಿರಬೇಕು, ಓದಬೇಕು ಮತ್ತು ಬರಹ, ಅಂದರೆ ಮೂರು ಕೌಶಲ್ಯ ಆಗಬೇಕಿತ್ತಂದ್ರೆ ಏನು ಯಾವ ಇದರಲ್ಲಿ ನಾಲ್ಕರಲ್ಲಿ ಯಾವ್ದು ಹೆಚ್ಚು ಇಂಪಾರ್ಟೆನ್ಸ್ ಅಂದ್ರೆ ಇಲ್ಲಿ ನೋಡ್ರಿ, ನೋಡಿ ಬರೆಯುವುದರಿಂದ ಏನಾಗ್ತದ, ಬರೀ ಏನಾಗ್ತದ, ಬರವಣಿಗೆ ಅಷ್ಟೇ ಆಗ್ತದೆ, ಅಲ್ಲಿ ಮಾತಾಗಂಗಿಲ್ಲ, ಓದು ಭೀ ಆಗಂಗಿಲ್ಲ. ಕೇಳುವುದರಿಂದ ಬರೀ ಆಲಿಸುವಿಕೆ ಅಷ್ಟೇ ಇಂಪ್ ಇದು ಆಗ್ತದೆ. ಬ ಕಾ ಬರೆಯುವುದರಿಂದ ಬರವಣಿಗೆ ಕೌಶಲ್ಯ ಅಷ್ಟೇ ಇಂಪಾರ್ಟೆಂಟ್ ಆಗ್ತದೆ. ಬಟ್ ಇಲ್ಲಿ ವಾಕ್ಯ ರಚನೆ ಮಾಡುವುದರಿಂದ ಮಾತುಗಾರಿಕೆ ಆಗ್ತದೆ, ಓದುಗಾರಿಕೆ ಆಗ್ತದೆ ಮತ್ತು ಬರಹ, ಈ ಮೂರು ಕೌಶಲ್ಯಗಳು ವಾಕ್ಯ ರಚನೆಯಿಂದ ಉತ್ತಮವಾಗ್ತವೆ, ಅಂದರೆ ಬಲಗೊಳ್ತವೆ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ಸೆವೆಂತ್ ಒನ್ನು, ಇದು ಭಾಷಾ ಕೌಶಲ್ಯಗಳಲ್ಲಿ ಶಾಶ್ವತ ರೂಪ. ಈಗ ನಾಲ್ಕು ಕೌಶಲ್ಯಗಳಲ್ಲ ಅವಲ್ಲ, ಎಲ್ ಎಸ್ ಆರ್ ಡಬ್ಲ್ಯೂ ಅಂದರೆ ಆಲಿಸುವಿಕೆ, ಮಾತನಾಡುವಿಕೆ ಮತ್ತು ಓದುಗಾರಿಕೆ, ಬರವಣಿಗೆ. ಇದರಲ್ಲಿ ಶಾಶ್ವತ ರೂಪ ಯಾವುದಿತ್ತು ಅಂತಂದರೆ ಬರವಣಿಗೆ ಇದು ಒಂದು ಶಾಶ್ವತ ರೂಪ. ಸೊ ಇಲ್ಲಿ ಸರಿಯಾದ ಉತ್ತರ ಬರವಣಿಗೆ ಒಂದು ಶಾಶ್ವತ ರೂಪ. ಬಟ್ ಇಲ್ಲಿ ಆಲಿಸುವಿಕೆ ಅಂತಂದಾಗ ಏನಂತ ಕರಿಬೇಕು? ಮೂಲ ಕೌಶಲ್ಯ. ಸೊ ಮೂಲ ಕೌಶಲ್ಯ ಆಲಿಸುವಿಕೆ ಆಗ್ತದ, ಶಾಶ್ವತ ರೂಪ ಬಂದ್ಬಿಟ್ಟು ಬರವಣಿಗೆ ಆಗ್ತದೆ. ಏಟ್ತ್ ಒನ್ನು, ಕನ್ನಡದಲ್ಲಿ ಉತ್ತಮ ಕೈಬರಹ ಲಕ್ಷಣಗಳಿಗೆ ವ್ಯತಿ ವ್ಯತಿರಿಕ್ತವಾದದ್ದು. ಇದು ಬರಹ ಅಂದರೆ ಬರವಣಿಗೆ ಕೌಶಲ್ಯಕ್ಕೆ ರಿಲೇಟೆಡ್ ಆಗಿರುತ್ತದೆ. ಬಟ್ ಇಲ್ಲೂ ಸಹ ಏನು ಕೇಳಿದ್ದಾರೆ? ಅಪೋಸಿಟ್ ಅಂದರೆ ನೆಗೆಟಿವ್ ಕೇಳಿದ್ದಾರೆ. ಸೊ ನಾವು ನೆಗೆಟಿವ್ ಆನ್ಸರ್ ಹುಡುಕ್ಬೇಕು ಇಲ್ಲಿ. ಈಗ ಬರವಣಿಗೆ ಸಂಬಂಧಂತೆ ಅಕ್ಷರಗಳು ಸಮಗಾತ್ರದಲ್ಲಿ ಇರುವುದು ಇದು ಸರಿಯಾದ ಉತ್ತರ, ಇದು ಆಗಂಗಿಲ್ಲ. ಅಕ್ಷರ ಜೋಡಣೆ ಮತ್ತು ಪೋಣಿಸಿದಂತಿರಬೇಕು. ನಾವು ಅಂತೀವಲ್ಲ ಅಕ್ಷರ ಅಂದರೆ ಮುತ್ತು ಜೋ ಪೋಣಿಸಿದಂತಿರಬೇಕಂತ ಹೇಳ್ತೀವಿ, ಇದು ಆಗಂಗಿಲ್ಲ. ಮತ್ತು ಅಕ್ಷರಗಳು ಸ್ಪ ಸುಸ್ಪಷ್ಟವಾಗಿರಬೇಕು, ಅಂದರೆ ಸ್ಪಷ್ಟ ಬರೆದಾಗ ಇನ್ನೊಬ್ರಿಗೆ ತಿಳಿಯುವ ಹಾಗೆ ಬರಿಬೇಕಂತ ಹೇಳ್ತೀವಿ. ಇವು ಮೂರು ಕೂಡ ಇದ್ರ ಲಕ್ಷಣ ಎದ್ರದ್ದು ಬರವಣಿಗೆದು. ಬಟ್ ಇಲ್ಲಿ ಯಾವ್ದಾಗಂಗಿಲ್ಲ, ಅಕ್ಷರ ಮತ್ತು ಪದಗಳ ನಡುವೆ ಜಾಗ ಬಿಡದೆ ಬರೆಯಬೇಕು. ಸೊ ಈಗ ನಾವು ಜಾಗ ಬಿಡದೆ ಬರ್ದೇವಂದ್ರೆ ಯಾರಿಗಾರ ಅರ್ಥ ಆಗ್ತದೇನೋ, ಅದಕ್ಕೆ ಯಾವ್ದು ಭೀ ವಾಕ್ಯಕ್ಕೆ ಯಾವುದೇ ಒಂದು ಅರ್ಥನೂ ಕೊಡಂಗಿಲ್ಲ. ಸೊ ಹಾಗಾಗಿ ಇದು ಆಪ್ಷನ್ಸ್ ಬಂದು ಫೋರ್ತು ಸರಿಯಾದ ಉತ್ತರ. ನೆಕ್ಸ್ಟ್ ಬಂದುಬಿಟ್ಟು ಮೂರ್ತದಿಂದ ಅಮೂರ್ತದ ಕಡೆಗೆ ಮತ್ತು ನಿರ್ದಿಷ್ಟದಿಂದ ಸಾಮಾನ್ಯದ ಕಡೆಗೆ ಬೋಧನಾ ಪದ್ಧತಿ. ಇಲ್ಲಿ ನೋಡ್ರಿ, ಇದ್ರ ಮೇಲೆ ಕಂಪಲ್ಸರಿ ಎಕ್ಸಾಮ್ಸ್ನಲ್ಲಿ ಕೇಳೇ ಕೇಳ್ತಾರ ಅನುಗಮನ ಮತ್ತು ನಿಗಮನದ ಮೇಲೆ. ಇಲ್ಲಿ ಮೂರ್ತದಿಂದ ಅಮೂರ್ತ ಮತ್ತು ನಿರ್ದಿಷ್ಟದಿಂದ ಸಾಮಾನ್ಯ ಉದಾಹರಣೆಯಿಂದ ನಿಯಮದ ಕಡೆಗೆ ಹೋಗುತ್ತ ಹೋಗ್ತಿತ್ತಂದ್ರೆ ನಾವು ಏನಂತ ಕರಿತೀವಿ? ಅನುಗಮನ. ಬಟ್ ಇದರ ಅಪೋಸಿಟ್ ಇತ್ತಂದ್ರೆ ಅದು ಯಾವಾಗ ಬರ್ತದ? ನಿಗಮನ ಅಂತಲೇ ಹೇಳ್ಬೋದು. ಈ ಅನುಗಮನ ಪದ್ಧತಿಯನ್ನು ಬಳಕೆಗೆ ತಂದವರು ಫ್ರಾನ್ಸಿಸ್ ಬೇಕನ್ನು, ನಿಗಮನ ಪದ್ಧತಿ ಬಳಕೆಗೆ ತಂದವರು ಅರಿಸ್ಟಾಟಲ್, ನೆನ್ಪಿಟ್ಕೊರಿ. ಟೆಂತ್ ಒನ್ನು, ವ್ಯಾಕರಣ ಬೋಧನೆಯ ಸಂದರ್ಭದಲ್ಲಿ ಅನ್ವಯವಾಗದಿರುವ ಚಟುವಟಿಕೆ. ಅಂದ್ರೆ ಇದು ಕೂಡ ಏನು ನೆಗೆಟಿವ್ ಆಗಿ ಹುಡುಕ್ಬೇಕು ನಾವು, ಅನ್ವಯವಾಗದಿರುವ ಅಂತ ಕೇಳಿದ್ದಾರೆ. ಸೊ ಸಮರ್ಪಕವಾಗಿ ಲೇಖನ ಚಿಹ್ನೆಗಳನ್ನು ಅಳವಡಿಸಿ ಬರೆಯುವುದು. ನಾವು ಯಾವುದೇ ಒಂದು ವಾಕ್ಯವನ್ನು ರಚಿಸುವಾಗ ಲೇಖನ ಚಿಹ್ನೆಗಳು ಬರಿಬೇಕೇ ಆಗ್ತದೆ. ಸೊ ಇದು ಸರಿಯಾದ ಉತ್ತರ. ವರ್ಣಗಳ ವಿನ್ಯಾಸ ಗುರುತಿಸಿ ಕಾಗುಣಿತದ ಸ್ಪಷ್ಟ ಅರಿವನ್ನು ಮೂಡಿಸುವುದು, ಇದು ಕೂಡ ಕರೆಕ್ಟೇ ಅದ. ಮತ್ತು ಇಲ್ಲಿ ವ್ಯಾಕರಣ ನಿಯಮಗಳನ್ನು ಕಂಠಪಾಠ ಮಾಡಿಸುವುದು. ಯಾವ ಯಾವಾಗಾರ ನಾವು ವ್ಯಾಕರಣ ಕಂಠಪಾಠ ಮಾಡಿಸ್ರೆ ಅವ್ರಿಗೆ ಅರ್ಥ ಆಗ್ತದೇನೋ? ಸೊ ಇಲ್ಲ. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು fourth one, third one. Next question, ವಿದ್ಯಾರ್ಥಿಯ ಕಲಿಕಾ ದೌರ್ಬಲ್ಯಗಳನ್ನು ನಿಖರವಾಗಿ ಪತ್ತೆ ಹಚ್ಚಲು ಕೈಗೊಳ್ಳುವ ಪರೀಕ್ಷೆ. ಸೊ ಇಲ್ಲಿ ನಿಮ್ಗೆ ಗ ಇದ್ರ ಮೇಲೂ ಸಹ ನಾ ಒಂದು ಕ್ಲಾಸ್ ಮಾಡಿದ್ದೀನಿ. ಮಕ್ಕಳಲ್ಲಿರುವ ಕ ದೌರ್ಬಲ್ಯ ಮತ್ತು ದೋಷಗಳನ್ನು ಪತ್ತೆ ಹಚ್ಚಲು ಸೊ ವಿದ್ಯಾರ್ಥಿಯ ಕಲಿಕೆಯ ಕಲಿಕೆಯ ದೌರ್ಬಲ್ಯಗಳನ್ನು ಪತ್ತೆ ಹಚ್ಚಲು ನಾವು ಯಾವ ಪರೀಕ್ಷೆ ಯೂಸ್ ಮಾಡ್ತೀವಿ? ನೈದಾನಿಕ ಪರೀಕ್ಷೆ. ಹಾಗಾಗಿ ಉತ್ತರ ಬಂದ್ಬಿಟ್ಟು ಲೆವೆಂತ್ ಒನ್ ಸರಿಯಾದ ಉತ್ತರ. ನೆಕ್ಸ್ಟ್ ಬಂದ್ಬಿಟ್ಟು ವಿದ್ಯಾರ್ಥಿಗಳ ಓದುಗಾರಿಕೆ ಕೌಶಲ್ಯದ ಕಲಿಕೆ ಹಾಗೂ ಅಭ್ಯಾಸಕ್ಕೆ ನೆರವಾಗುವ ಸಾಧನಗಳು. ಸೊ ಇಲ್ಲಿ ಏನು ಕೊಟ್ಟಾರ, ಯಾವ ಕೌಶಲ್ಯ ಕೊಟ್ಟಾರ? ಓದುಗಾರಿಕೆ ಕೊಟ್ಟಾರ. ಸೊ ಓದುಗಾರಿಕೆ ಅಂದ್ರೆ ನಾವಿಲ್ಲಿ ಯಾವೊಂದು ಓದು ಓದುಗಾರಿಕೆ ಮೂಲಕ, ಯಾವ ಸಾಧನದ ಮೂಲಕ ನಾವು ಓದುಗಾರಿಕೆ ಕೌಶಲ್ಯ ಹೆಚ್ಚಿಗೆ ಮಾಡ್ಕೋತೀವಿ ಅಂದರೆ ಕತೆ ಪುಸ್ತಕಗಳು ಮತ್ತು ದಿನಪತ್ರಿಕೆ ಓದುವುದರಿಂದ ನಮ್ಮಲ್ಲಿ ಓದುಗಾರಿಕೆ ಕೌಶಲ್ಯ ಹೆಚ್ಚಾಗ್ತದೆ ಅಂತಲೇ ಹೇಳಬಹುದು. ನೆಕ್ಸ್ಟ್ ಬಂದ್ಬಿಟ್ಟು ಹಿಂದೆ ಜರುಗಿದ ಘಟನೆಗಳನ್ನು ಮಾತ್ರವಲ್ಲದೆ ವರ್ತಮಾನದ ಹಾಗೂ ಭವಿಷ್ಯದ ಘಟನೆಗಳನ್ನು ಒಳಗೊಂಡಿರುವ ಪಠ್ಯಪುಸ್ತಕ ಈ ತತ್ವವನ್ನು ಪ್ರತಿಬಿಂಬಿಸ್ತದ. ಸೊ ಇದ್ರ ಇಲ್ಲಿ ಶಿಶು ಕೇಂದ್ರಿತ ಆಗಲ್ಲ, ಚಟುವಟಿಕೆ ಕೇಂದ್ರಿತ ಆಗಲ್ಲ. ಇಲ್ಲಿ ಏನು ಕೇಳ್ಯಾರಂದ್ರೆ ಹಿಂದೆ ಜರುಗಿದ ಮತ್ತು ಮುಂದೆ ನಡೆಯುವ ಪ್ರೆಸೆಂಟ್ ಇಲ್ಲಿ ಇವೆಲ್ಲನೂ ಘಟನೆಗಳನ್ನು ಪಠ್ಯಪುಸ್ತಕವನ್ನು ಯಾವ ತಿಳಿಸ್ತದೆ ಅಂತಂದರೆ ಸಮಕಾಲೀನ ತತ್ವ. ನೆಕ್ಸ್ಟ್ ಸುಮಧುರ ಗೀತೆಗಳು, ಕವಿಗಳ ಭಾಷಣಗಳು ಹಾ ಮತ್ತು ಸಂದರ್ಶನಗಳನ್ನು ತರಗತಿಯಲ್ಲಿ ಆಲಿಸಲು ಬಳಸಬಹುದಾದ ಸಂಪನ್ಮೂಲ ಅಂದ್ರೆ ಇದು ಸ ಇದು ಬಂದ್ಬಿಟ್ಟು ಯಾವುದಂದರೆ ಧ್ವನಿ ಸುರುಳಿ ಇಲ್ಲಿ ಸರಿಯಾದ ಉತ್ತರ. ಭಾಷಾ ತರಗತಿಯಲ್ಲಿ ಒತ್ತು ನೀಡಬೇಕಾಗಿರುವುದು. ಇಲ್ಲಿ ಮಕ್ಕಳು ಭಾಷಾ ತರಗತಿಯಲ್ಲಿ ಹಾರಂದಾಗ ಅಲ್ಲಿ ನಾವು ಎದಕ್ಕೆ ಒತ್ತು ಕೊಡಬೇಕಂದ್ರೆ ಸಹಜ ಸಂವಹನ ಮತ್ತು ಅಭಿವ್ಯಕ್ತಿಗೆ ಹೆಚ್ಚು ಒತ್ತು ಕೊಡಬೇಕಂದ್ರೆ ಅವರಿಗೆ ಯಾವುದೇ ಒಂದು ಶುದ್ಧತೆಗೆ ಹೆಚ್ಚು ಒತ್ತು ಕೊಡ ಒತ್ತು ಕೊಡಬೇಕು. ಬಟ್ ಪ್ರೀ ಪ್ರೈಮರಿಯಲ್ಲಿ ನಾವು ಇದು ಇವಕ್ಕೆಲ್ಲ ನಾವು ಒತ್ತು ಕೊಡದೆ ಅವರಿಗೆ ಫ್ರೀಯಾಗಿ ಅಂದರೆ ಸಹಜವಾಗಿ ಮಾತನಾಡಲಿಕ್ಕೆ ನಾವು ಒತ್ತು ಕೊಡಬೇಕಂತಲೇ ಹೇಳ್ಬೋದು. ಸೊ ಇಲ್ಲಿವರೆಗೆ ಈ ಈ ಎಲ್ಲ ಪ್ರಶ್ನೆಗಳು ನಿಮಗೆ ಇಷ್ಟವಾದಲ್ಲಿ ಈ ಒಂದು ತರಗತಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.